ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಈಸಿಯೆಸ್ಟ್ Manifestation Technique ಬಗ್ಗೆ ನಾನು ಇವತ್ತಿನ ದಿನ ಹೇಳಲಿದ್ದೇನೆ. ಈ ಒಂದು ಅದ್ಭುತವಾದಂತಹ ಟೆಕ್ನಿಕನ್ನು ನಿಮ್ಮ ಜೀವನದ ಯಾವುದೇ ರೀತಿಯಾದಂತಹ ಒಂದು ಇಚ್ಛೆಯಾಗಿರಲಿ, ವಿಶಸ್ಸನ್ನು ಪೂರ್ಣಗೊಳಿಸಿಕೊಳ್ಳಲು ಈ ಒಂದು ಸುಲಭ ಟೆಕ್ನಿಕನ್ನು ನೀವು ಬಳಸಬಹುದು. ಹೌದು, ನಿಮ್ಮ ಒಂದು ಇಚ್ಛೆ ಕೇವಲ ಐದು ದಿನಗಳಲ್ಲಿ ಬ್ರಹ್ಮಾಂಡಕ್ಕೆ ಸ್ಪಷ್ಟವಾಗಿ ತಲುಪಿ ಈ ಒಂದು ಚಿಕ್ಕ ಮ್ಯಾನಿಫೆಸ್ಟೇಷನ್ ಇಂದ ನಿಮ್ಮ ಜೀವನದಲ್ಲಿ ಒಂದು ಹೊಸ ಸ್ಪಂದನ ಹಾಗೂ ನವ ಸೃಷ್ಟಿಯಾಗುತ್ತಾ ಹೋಗುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ಶಕ್ತಿಶಾಲಿ triple five manifestation technique five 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 technique ಬಗ್ಗೆ ಇದರ ಒಂದು ಸಂಪೂರ್ಣ ಮಾಹಿತಿಯ ಬಗ್ಗೆ ತಿಳಿಯುತ್ತಾ ಹೋಗೋಣ. ನಿಮ್ಮ ಇಷ್ಟದ ದೇವತೆಗಳ ಆಶೀರ್ವಾದದಿಂದ ಹಾಗೂ ಯೂನಿವರ್ಸ್ನ ಒಂದು ಸ್ಪಂದನೆಯೊಂದಿಗೆ ಈ ಒಂದು ಟೆಕ್ನಿಕ್ ಅನ್ನು ನೀವು ಶ್ರದ್ಧೆಯಿಂದ ಮಾಡಿದಲ್ಲಿ ಇದು ಮಾಡಿದಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ತರಬಲ್ಲದು. ಇದು ಕೇವಲ ಒಂದು ಟೆಕ್ನಿಕ್ ಅಲ್ಲ ಅಥವಾ ಕೇವಲ ಒಂದು ಬರವಣಿಗೆ ಅಲ್ಲ. ನಿಮ್ಮ ಮನಸ್ಸು, ನಿಮ್ಮ ಶಕ್ತಿ ಹಾಗೂ ಬ್ರಹ್ಮಾಂಡದ ಜೊತೆಗಿನ ಒಂದು ಪವರ್ಫುಲ್ ಕನೆಕ್ಷನ್ ಕೂಡ ಇದಾಗಿರತ್ತೆ. ಹೌದು ಸ್ನೇಹಿತರೆ, ಸರಿ ಹಾಗಾದರೆ ಬನ್ನಿ ಈ ಒಂದು ಟ್ರಿಪಲ್ ಫೈವ್ ಮ್ಯಾನಿಫೆಸ್ಟೇಷನ್ ಅನ್ನ ಅತ್ಯಂತ ಸರಳವಾಗಿ ಹಾಗೂ ಎಫೆಕ್ಟಿವ್ ಆಗಿ ಯಾವ ರೀತಿಯಾಗಿ ನಾವು ಮಾಡಬೇಕು ಎಂಬುದನ್ನ ನೋಡ್ತಾ ಹೋಗೋಣ. ಮೊದಲು ನಿಮಗೆ ನಿಮ್ಮ ಜೀವನದಲ್ಲಿ ಯಾವುದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಸದ್ಯದ ಸಮಯದಲ್ಲಿ ಹಾಗೂ ನೀವು ಏನನ್ನ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅನ್ನೋದನ್ನ ಸ್ಪಷ್ಟವಾಗಿ ಯೋಚಿಸಬೇಕು. ಅದರ ಬಗ್ಗೆ ನೀವು ತೀರ್ಮಾನವನ್ನ ತೆಗೆದುಕೊಳ್ಬೇಕು. ನಿಮ್ಮ ಮನಸ್ಸಿನಲ್ಲಿ ಅದು ಈಗಾಗಲೇ ನಿಜವಾಗಿದೆ ಎಂಬ ಒಂದು ಭಾವನೆಯನ್ನು ನೀವು ಮೊದಲು ಕಲ್ಪಿಸಿಕೊಳ್ಬೇಕು. ಅದನ್ನು ಪಡೆದಾಗ ಬರುವಂತಹ ಫೀಲಿಂಗ್ ಅನ್ನ ನೀವು ಅನುಭವಿಸಲು ರೆಡಿಯಾಗಿರಬೇಕು. ಅಂದರೆ imagine it, feel it and believe it. ಹೌದು, ಇದೇ ಒಂದು ಅದ್ಭುತವಾದಂತಹ ತಂತ್ರವಾಗಿದೆ ಈ ಒಂದು ಮ್ಯಾನಿಫೆಸ್ಟೇಷನ್ ಅಲ್ಲಿ. ನಿಮ್ಮ ಆಸೆ ಅಥವಾ ಅದರ ಜೊತೆ ಎಮೋಷನ್ಸ್ಗಳನ್ನ ಸೇರಿಸಿ ಒಂದು ಅಫರ್ಮೇಷನ್ಗಳನ್ನ ರಚಿಸುತ್ತಾ ಹೋಗಬೇಕು. ಅದು ಹೃದಯದಿಂದ ಬಂದಿರುವಂತಾಗಿರ್ಬೇಕು ಹಾಗೂ ನಂಬಿಕೆಯಿಂದಲೂ ಕೂಡ ತುಂಬಿರಬೇಕು. ಉದಾಹರಣೆಗೆ ಒಂದು ಸಂಕಲ್ಪದ ರೀತಿಯಲ್ಲಿ ಈ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ನೀವು ಮೊದಲು ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಐದು ದಿನಗಳ ಕಾಲ ಐವತ್ತೈದು ಬಾರಿ ಪ್ರತಿನಿತ್ಯ ಒಂದೇ ಸಮಯದಲ್ಲಿ ಹಾಗೂ ಒಂದೇ ರೀತಿಯಾಗಿ ಒಂದೇ ಅಫರ್ಮೇಷನ್ಗಳನ್ನ ನೀವು ಬರೆಯುತ್ತಾ ಹೋಗಬೇಕು. ಅದಕ್ಕಾಗಿ ಒಂದು ನಿರ್ದಿಷ್ಟ ಸ್ಪಷ್ಟ ಧನಾತ್ಮಕವಾದಂತಹ ಒಂದು ಸೆಂಟೆನ್ಸ್ ಅನ್ನ ನೀವು ಮೊದಲು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗಬೇಕು. ಉದಾಹರಣೆಗೆ, ನಾನು ಈಗ ಸಮೃದ್ಧಿಯನ್ನು ಸುಲಭವಾಗಿ ಆಕರ್ಷಿಸುತ್ತಾ ಇದ್ದೇನೆ, ನಾನು ಈಸಿಯಾಗಿ ಮನಿ ಅಟ್ರಾಕ್ಷನ್ ಅನ್ನು ನಾನು ಮಾಡ್ತಾ ಇದ್ದೇನೆ, ನನ್ನ ಜೀವನದಲ್ಲಿ ಹಣ ಹಣಕ್ಕೆ ಎಂದಿಗೂ ಕೂಡ ಕೊರತೆ ಉಂಟಾಗುವುದಿಲ್ಲ. ಅಥವಾ ಕೆಲಸದ ವಿಚಾರದಲ್ಲಾದರೆ ನನಗೆ ಬೇಕಾದಂತಹ ಈ ಒಂದು ಕೆಲಸ ನನಗೆ ಈಗ ದೊರೆಯುತ್ತಿದೆ, ಇದರಿಂದ ನಾನು ಖುಷಿಯಾಗಿದ್ದೇನೆ ಹಾಗೂ ನನ್ನ ಜೀವನದಲ್ಲಿ ಶಾಂತಿ, ಪ್ರೀತಿ, ಹಣ ನಿರಂತರವಾಗಿ ಹರಿದು ಬರ್ತಾ ಇದೆ. ಈ ರೀತಿಯಾಗಿ ನಿಮ್ಮ ಜೀವನದ ಒಂದು ಇಂಟೆನ್ಷನ್, ಗುರಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಒಂದು ವಾಕ್ಯವನ್ನು ರೆಡಿ ಮಾಡ್ಕೊಳ್ಬೇಕು. ನಂತರ ಪ್ರತಿ ಬೆಳಗ್ಗೆ ಅಥವಾ ರಾತ್ರಿ ಒಂದು ಸಮಯವನ್ನು ನಿಗದಿಪಡಿಸ್ಕೊಳ್ಬೇಕು. ಈ ಒಂದು ಸಮಯದಲ್ಲೇ ಮಾತ್ರ ಈ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ನೀವು ಮಾಡಬೇಕಾಗತ್ತೆ. ಐದು ದಿನ ಒಂದೇ ವಾಕ್ಯವನ್ನು ಐವತ್ತೈದು ಬಾರಿ ಬರೆಯುತ್ತಾ ಹೋಗಬೇಕು. ಹೌದು, ಇದನ್ನು ಬರೆಯುವ ಮುಂಚೆ ನೀವು ನಿಮ್ಮ ಇಚ್ಛೆ ಈಡೇರಿದೆ ಎಂಬ ಒಂದು ಅನುಭವವನ್ನು ಅನುಭವಿಸ್ತಾ ಹೋಗಬೇಕು. ಹೌದು, ಇದು ಈಗಾಗಲೇ ನನ್ನ ಜೀವನಕ್ಕೆ ಬರ್ತಾ ಇದೆ ಎಂಬ ಒಂದು ನಂಬಿಕೆಯಿಂದ ನಿಮ್ಮ ಈ ಒಂದು ಸೆಂಟೆನ್ಸ್ ಅನ್ನ ಬರೆಯುತ್ತಾ ಹೋಗಬೇಕು ಇರಬೇಕು. ಯಾವುದೇ ರೀತಿಯಾದಂತಹ ಅಶಾಂತಿಯಾಗಲಿ, ಅಸಮಾಧಾನವಾಗಲಿ, ಅಪನಂಬಿಕೆಯಾಗಲಿ, ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಒಂದು ನೆಗೆಟಿವ್ ಫೀಲಿಂಗ್ ಅಥವಾ ಡೌಟ್ಸ್ಗಳನ್ನ ಇಟ್ಕೊಂಡು ಈ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡೋದಕ್ಕೆ ಹೋಗಬೇಡಿ. ಏಕೆಂದರೆ ಇದು ಇದು ಸಂಪೂರ್ಣವಾದಂತಹ ಒಂದು ಸಕ್ಸಸ್ ಆಗಲಿ ಅಥವಾ ಸುಲಭವಾದಂತಹ ಒಂದು ಸಕ್ಸಸ್ ಅನ್ನು ತರುವುದು ಅಸಾಧ್ಯ. ಹಾಗೂ ಬರೆಯುವುದು ಹೇಗೆ ಎಂಬುದಾದರೆ ಒಂದು ವಾಕ್ಯವನ್ನು ಐವತ್ತೈದು ಬಾರಿ ನಿರಂತರವಾಗಿ ಬರೆಯುತ್ತಾ ಹೋಗಬೇಕು. ಮಧ್ಯೆ ನಿಲ್ಲಬಾರದು ಹಾಗೂ ಮನಸ್ಸು ಬೇರೆಡೆ ಹೋಗದಂತೆ ಎಚ್ಚರ ವಹಿಸ್ಕೊಳ್ಬೇಕು. ಹಾಗೂ ಪ್ರತಿ ಬರವಣಿಗೆಯಲ್ಲೂ ಕೂಡ thank you ಎಂಬ ಒಂದು ಭಾವನೆ ಇರಬೇಕು. Thank you ಎಂಬ ಒಂದು ಪದವನ್ನು ಕೂಡ ಸೇರಿಸ್ತಾ ಹೋಗಬೇಕು. ಹಾಗೂ ಇದನ್ನು ಬರೆಯುವ ಮಧ್ಯೆ ಎಲ್ಲೂ ಕೂಡ ಏಳಬಾರದು. ಒಮ್ಮೆ ಬರೆಯಲು ಆರಂಭಿಸಿದರೆ ಅದನ್ನು ಪೂರ್ಣಗೊಳಿಸಿ ನಂತರವೇ ಏಳಬೇಕು. ಇದನ್ನು ಐದು ದಿನಗಳ ಕಾಲ ಐವತ್ತೈದು ಬಾರಿ, ಪ್ರತಿನಿತ್ಯ ಐವತ್ತೈದು ಬಾರಿ ಬರೆಯುತ್ತಾ ಹೋಗಬೇಕು. ಹಾಗೂ ಇದನ್ನು ಬರೆಯುವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ಹೇಳ್ಕೊಳ್ತಾ ಹೋಗಬೇಕು, ನನ್ನ ಇಚ್ಛೆ ಪೂರ್ಣಗೊಳ್ತಾ ಇದೆ, ನನ್ನ ಈ ಒಂದು ಇಚ್ಛೆಯಿಂದ ಅಥವಾ ನನ್ನ ಈ ಒಂದು ವಿಶಸ್ಸಿಂದ ನನ್ನ ಜೀವನದಲ್ಲಿ ಅನೇಕ ರೀತಿಯಾದಂತಹ ಬದಲಾವಣೆಗಳನ್ನು ನಾನು ಕಂಡಿದ್ದೇನೆ, ನನ್ನ ಜೀವನದಲ್ಲಿ ನಾನು ಖುಷಿಯಾಗಿದ್ದೇನೆ, ಹ್ಯಾಪಿಯಾಗಿದ್ದೇನೆ ಮತ್ತು ಹೆಲ್ತಿಯಾಗಿದ್ದೇನೆ. ಯೂನಿವರ್ಸ್ ಪರ ಯೂನಿವರ್ಸ್ ನನ್ನ ಪರ ಕೆಲಸ ಮಾಡ್ತಾ ಇದೆ, ಯೂನಿವರ್ಸ್ ನನ್ನ ಜೊತೆ ಕನೆಕ್ಟ್ ಆಗಿದೆ ಎಂಬ ಒಂದು ಫೀಲಿಂಗನ್ನು ನೀವು ಭಾವಿಸ್ಕೊಳ್ತಾ ಈ ಒಂದು ಸೆಂಟೆನ್ಸನ್ನು ನೀವು ಬರೀತಾ ಹೋಗಬೇಕು. ಹಾಗೂ ಬರೆದ ನಂತರ ಈ ಒಂದು ಸಲವೂ ಕೂಡ ಬರೆದ ನಂತರ ಒಮ್ಮೆ ನೀವು ಕೈಗಳನ್ನು ಜೋಡಿಸಿ ನಿಮ್ಮ ಇಷ್ಟವಾದಂತಹ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದು ಯೂನಿವರ್ಸ್ಗೆ ಥ್ಯಾಂಕ್ಯೂನ ಯೂನಿವರ್ಸ್ಗೆ thank ಯುವನ್ನು ಹೇಳಬೇಕು. ನನ್ನ ಇಚ್ಛೆ ಈಗಾಗಲೇ ನೆರವೇರಿದೆ, thank you universe, thank you, ಧನ್ಯವಾದಗಳು ಬ್ರಹ್ಮಾಂಡ ಎಂಬ ಒಂದು ಮಾತನ್ನು ನೀವು ಹೇಳ್ತಾ ಹೋಗಬೇಕು. ಎಷ್ಟು ಬಾರಿ thank you ಹೇಳ್ತೀರೋ ಅಷ್ಟು ಬೇಗ ನಿಮ್ಮ ಜೀವನದಲ್ಲಿ ಹಾಗೂ ನಿಮ್ಮ ಕನಸುಗಳ ಮೇಲೆ ನಿಮಗೆ ವಿಶ್ವಾಸ ಮೂಡ್ತಾ ಹೋಗುತ್ತೆ. ಹಾಗೂ ನಂತರ ಈ ಒಂದು ಮ್ಯಾನಿಫೆಸ್ಟೇಷನ್ ಅನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳದಂತೆ ಹಾಗೂ ನೀವು ಬರೆಯುತ್ತಿರುವಂತಹ ಈ ಒಂದು ಟ್ರಿಪಲ್ ಫೈವ್ ಮ್ಯಾನಿಫೆಸ್ಟೇಷನ್ನ ಯಾರಿಗೂ ಕೂಡ ತೋರಿಸದಂತೆ ಈ ಒಂದು ಟೆಕ್ನಿಕನ್ನು ನೀವು ಮಾಡ್ತಾ ಹೋಗಬೇಕು. ಹಾಗೂ ಈ ಒಂದು ಟ್ರಿಪಲ್ ಫೈವ್ ಮ್ಯಾನಿಫೆಸ್ಟೇಷನ್ ಅನ್ನು ನೀವು ನಂಬಿಕೆಯಿಂದ ಮಾಡಿದಾಗ ನಿಮ್ಮ ಜೀವನದಲ್ಲಿ ಒಂದು ಹೊಸ ಶಕ್ತಿ ಪ್ರಾರಂಭವಾಗ್ತಾ ಹೋಗುತ್ತೆ. ನಿಮ್ಮ ವಿಷಯಗಳು ಬ್ರಹ್ಮಾಂಡಕ್ಕೆ ಅತ್ಯಂತ ಸುಲಭವಾಗಿ ಬೇಗವಾಗಿ ತಲುಪ್ತಾ ಹೋಗುತ್ತೆ. ಹಾಗೂ ಸಮೃದ್ಧಿ, ಶಾಂತಿ, ಪ್ರೀತಿ ಎಲ್ಲವೂ ನಿಮ್ಮ ಹತ್ರ ಬರ್ತಾ ಹೋಗುತ್ತೆ. ಕೇವಲ ನಂಬಿಕೆ ಇರಬೇಕು. ಅದಕ್ಕಾಗಿ ನೀವು ಅದಕ್ಕಾಗಿ ನೀವು ನಿರಂತರವಾಗಿ ಕ್ರಮವಾಗಿ ಮಾಡ್ತಾ ಹೋಗಬೇಕು. ನಾವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿ ನಂಬಿಕೆ ಇತ್ತು ಅನ್ನೋದಾದ್ರೆ ಆ ದೇವರ ಆಶೀರ್ವಾದವೂ ಕೂಡ ನಮ್ಮ ಜೊತೆ ಸದಾ ಇರತ್ತೆ. ನಂತರ ಐದು ದಿನಗಳ ನಂತರ ಈ ರೀತಿಯಾಗಿ ಬರೆದ ನಂತರ ನಿಮ್ಮ ಎಲ್ಲ ವಿಷಯ ಇದನ್ನು ನೀವು ಯೂನಿವರ್ಸ್ಗೆ ಒಪ್ಪಿಸಬೇಕು, ಅಂದ್ರೆ let go ಮಾಡಬೇಕು. ವಿಷಯ ಕೆಲಸ ಮಾಡುತ್ತದೆ ಎಂಬ ಭಾವನೆ ಇರಬೇಕು. ಇದಕ್ಕಾಗಿ ಯಾವ ಚಿಂತೆ ಇಲ್ಲ, ಯಾವ ಡೌಟ್ ಕೂಡ ಇಲ್ಲ. ಕೇವಲ ನಂಬಿಕೆ ಮತ್ತು ಶಾಂತಿ, ತಾಳ್ಮೆಯಿಂದ ಇರಬೇಕು ಅಷ್ಟೇನೆ.
ಹಾಗೂ ನಿಮ್ಮ ಸುತ್ತ ಕಾಣುವಂತಹ ಕೆಲವೊಂದು ಸಂಕೇತಗಳು ಅಥವಾ ಸಿಮ್ ಅಂದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡುವಾಗ ಅಥವಾ ಮಾಡಿದ ನಂತರ ಕೆಲವೊಂದು ಏಂಜಲ್ಸ್ ನಂಬರ್ಸ್ಗಳನ್ನು ನೀವು ನೋಡ್ತಾ ಹೋಗ್ತೀರಿ. ಕೆಲವೊಂದು ಅವಕಾಶಗಳನ್ನು ನಿಮ್ಮ ಕಡೆ ಬರ್ತಾ ಹೋಗೋದನ್ನು ನೀವು ಕಾಣ್ತಾ ಹೋಗ್ತೀರಿ. ಇವೆಲ್ಲವೂ ಕೂಡ ಯೂನಿವರ್ಸ್ ನಿಮಗಾಗಿ ನೀಡುವಂತಹ ಒಂದು ಸೂಚನೆ ಆಗಿರುತ್ತೆ. ನೀವು ಮಾಡುವಂತಹ ಮ್ಯಾನಿಫೆಸ್ಟೇಷನ್ ಒಂದು ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ಅಥವಾ ಕೆಲಸ ಮಾಡಲು ಆರಂಭವಾಗಿದೆ ಎಂಬುದರ ಸೂಚನೆಯು ಕೂಡ ಸಿಗ್ತಾ ಹೋಗುತ್ತೆ ನಿಮಗೆ. ಇದು ಈಗಾಗಲೇ ನಮ್ಮ ಮನಸ್ಸು ಮತ್ತು ನಿಮ್ಮ ಶಕ್ತಿ ಸದಾ ಸ್ವೀಕಾರದ ಸ್ಥಿತಿಯಲ್ಲಿ ಅಂದರೆ ರಿಸೀವ್ ಮೂಡಲ್ಲಿ ಇರಬೇಕು. ಹಾಗೂ ನೀವು ಪದೇ ಪದೇ ಯೂನಿವರ್ಸ್ಗೆ ಕೃತಜ್ಞತೆಯನ್ನು ಅಂದರೆ ಗ್ರ್ಯಾಟಿಟ್ಯೂಡ್ನ ಗ್ರ್ಯಾಟಿಟ್ಯೂಡ್ನ ಫೀಲಿಂಗ್ ಮಾಡ್ತಾ ಹೋಗಬೇಕು. ಅದು ನಿಮ್ಮನ್ನು ಅತ್ಯಂತ ಶಕ್ತಿಯುತವಾಗಿ ಆಕರ್ಷಕ ಶಕ್ತಿಯನ್ನಾಗಿ ಪರಿವರ್ತಿಸುವಂತಹ ಒಂದು ಅದ್ಭುತವಾದಂತಹ ಶಕ್ತಿಯಾಗಿರುತ್ತೆ. ಹಾಗೂ ನೀವು ಪ್ರತಿನಿತ್ಯ ಈ ಒಂದು ಐದು ದಿನಗಳಲ್ಲಿ ನೀವು ಕೆಲವೊಂದು ಅಫರ್ಮೇಷನ್ಗಳನ್ನ ಹೇಳ್ತಾ ಹೋಗಬೇಕು. ನಾನು ಯೂನಿವರ್ಸ್ನ ಸೂಚನೆಗಳನ್ನು ಗುರುತಿಸುತ್ತೇನೆ ಮತ್ತು ಅದನ್ನು ನಂಬಿಕೆಯಿಂದ ಸ್ವೀಕರಿಸುತ್ತೇನೆ ಎಂಬ ಒಂದು ಭಾವನೆ ಕೂಡ ನಿಮ್ಮಲ್ಲಿರಬೇಕು. ಹಾಗೂ ಪಾಸಿಟಿವ್ ಆದಂತಹ ಥಿಂಕಿಂಗನ್ನು ನೀವು ಯೋಚನೆ ಮಾಡ್ತಾ ಹೋಗಬೇಕು. ನಿಮ್ಮ ಗುರಿಗಳನ್ನು ನೀವು ಸ್ಪಷ್ಟವಾಗಿ ನಿರ್ಧರಿಸಿಕೊಳ್ಬೇಕು ಹಾಗೂ ಅದರ ಕಡೆ ಗಮನಹರಿಸಬೇಕು. ಹಾಗೂ ಅದರ ಜೊತೆ ಉತ್ತಮವಾದ ಉತ್ತಮವಾದಂತಹ ಒಂದು ಮೆಡಿಟೇಷನ್ ಅನ್ನು ಮಾಡಬೇಕು. ನಿಧಾನವಾದಂತಹ ಒಂದು ಉಸಿರಾಟವನ್ನು ಮಾಡ್ಕೊಳ್ತಾ ನಿಮ್ಮ ಒಂದು ವಿಜುವಲೈಸೇಷನ್ಗಳನ್ನ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ಮಾಡೋದ್ರ ಮೂಲಕ ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ತುಂಬ ಸ್ಪೀಡಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡಲು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಐದು ದಿನಗಳ ಕಾಲ ಪಾಸಿಟಿವ್ ಆಗಿ ಎನರ್ಜಿಯನ್ನು ಇಟ್ಕೊಳ್ಬೇಕು. ಹಾಗೂ ಅದು ಇವತ್ತಿನ ದಿನ ನಾವು ಸರಳವಾಗಿ ಟೇಬಲ್ ಫೈವ್ ಮ್ಯಾನಿಫೆಸ್ಟೇಷನ್ ಅನ್ನ ನಾವು ಯಾವ ರೀತಿಯಾಗಿ ಮಾಡ್ತಾ ಹೋಗಿ ಮಾಡಿದರೆ ಸಕ್ಸಸ್ ಅನ್ನ ಕಾಣಬಹುದು ಹಾಗೂ ನಮ್ಮ ಇಂಟೆನ್ಷನ್ ಅಥವಾ ನಮ್ಮ ಗುರಿಗಳನ್ನ ಯಾವ ರೀತಿಯಾಗಿ ನಾವು ತಲುಪಬಹುದು ಎಂಬುದನ್ನ ಸರಳವಾಗಿ ತಿಳಿಸಿದ್ದೇವೆ. ಇದೇ ರೀತಿಯಾದಂತಹ ಇನ್ನೂ ಹಲವಾರು ಆದಂತಹ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಮತ್ತು ಆಧ್ಯಾತ್ಮಿಕ ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.